ಹಾಯ್ ಗಾಯ್ಸ್, ನಮಸ್ತೆ, welcome back to my YouTube channel. Life ತುಂಬ ಬ್ಯುಸಿ ಆಗಿಬಿಟ್ಟಿದೆ ಈಚೀಚೆಗೆ. ಟ ಬಾ ಡೈಲಿ ಒಂದೊಂದು ವೀಡಿಯೋ ಅಪ್ಲೋಡ್ ಮಾಡ್ತಿದ್ದವಳಿಗೆ ಇವಾಗ ದಿನ ಬಿಟ್ಟು ದಿನ, ಒಂದು ಎರಡು ದಿವಸ ಬಿಟ್ಟು ಹಿಂಗೆ ಅಪ್ಲೋಡ್ ಮಾಡೋ ಹಂಗೆ ಆಗ್ಬಿಟ್ಟಿದೆ ಇವಾಗ. ಓಕೆ, ಬನ್ನಿ ಇವತ್ತಿನ ವಿಡಿಯೋದಲ್ಲಿ ಅಲ್ಲಲ್ಲಲ್ಲ ಒಂಚೂರು ಮಧ್ಯ ಮಧ್ಯೆ ಮಧ್ಯ ಮಧ್ಯೆ ಒಂದೊಂದು ಕ್ಲಿಪ್ಪಿಂಗ್ಸ್ ತೊಗೊಂಡಿದ್ದೆ, ಅದೆಲ್ಲ ಇದೆ, ಅದನ್ನೆಲ್ಲ ಆ್ಯಡ್ ಮಾಡಿಬಿಟ್ಟು ಇವತ್ತು ಒಂದು ವ್ಲಾಗ್ನ ಮಾಡೋಣ ಅಂತ ಶುರು ಮಾಡ್ತಾ ಇದ್ದೀನಿ. ಟೈಮ್ ಇವಾಗ ಸಂಜೆ ಐದು ಗಂಟೆ. ಬೆಳಗ್ಗೆಯಿಂದನೂ ನನಗೆ ಟೈಮ್ ಆಗಲಿಲ್ಲ. ಮತ್ತು ಇವತ್ತು ಸೋಮವಾರ ಅಲ್ವಾ, ಸೊ ಎಚ್ ಡಬ್ಲ್ಯೂ ಎಸ್ದು ಒಂದು ವರ್ಕ್ ಫ್ರಮ್ ಹೋಮ್ದು ಪೇಮೆಂಟ್ ಇದೆ, ಅದರೆಲ್ಲ ವೀಡಿಯೋ ಮಾಡಬೇಕಿತ್ತು. ಅದೆಲ್ಲ ವೀಡಿಯೋ ಮಾಡಿ ಆಮೇಲೆ ಈಗ ವೀಡಿಯೋ ಸ್ಟಾರ್ಟ್ ಮಾಡಿದ್ದೀನಿ. ಓಕೆ ಗಾಯ್ಸ್, ಬನ್ನಿ ಈ ವ್ಲಾಗಲ್ಲಿ ಏನೆಲ್ಲ ಇರುತ್ತೆ ನೋಡ್ಕೊಂಬರೋಣ.
ಹನ್ನೆರಡೂವರೇಲಿ ಮಲ್ಕೊಂಡಿದ್ದೇವನು, ಟೈಮ್ ನಾಲ್ಕು ಗಂಟೆ. ಇನ್ನೂ ಚೆನ್ನಾಗಿ ನಿದ್ದೆ ಹೊಡಿತಾ ಇದ್ದಾನೆ, ಎಚ್ಚರನೇ ಇಲ್ಲ ಅವನಿಗೆ.
ಪುನು, ಯಾವ ಗೊಂಬೆ ಇದು? ಪುನರ್ವನ್ ಗೊಂಬೆ. ಇದಕ್ಕೆ ಏನೇನಿದೆಯಪ್ಪ ಈ ಗೊಂಬೆಗೆ? ಇದೇನು? ಏನದು ಅದೆರಡು? ರಕ್ತ ಅಂತೆ. ಬೀಟ್ರೋಟ್ ಅದು. ಹ್ಞೂ ಎರಡು ಕಣ್ಣು, ಎರಡು ಕಿವಿ, ಮತ್ತು ಎರಡು ಕೊಂಬು, ಒಂದು ಬಾಯಿ ಇದೆ ಈ ಗೊಂಬೆಗೆ.
ಪುನರ್ವಂಗೆ ತಿಂಡಿ ದೋಸೆ ಹಾಕ್ಕೊಟ್ಟಿದ್ದೆ. ಸ್ವಲ್ಪ ಡಿಫ್ರೆಂಟಾಗಿ ಹಾಕ್ಕೊಡೋಣ, ಮಾಮೂಲಿ ರೌಂಡ್ ರೌಂಡ್ ದೋಸೆ ಯಾವಾಗಲೂ ಇದ್ದೇ ಇರುತ್ತೆ, ಒಂಚೂರು ಡಿಫ್ರೆಂಟಾಗಿ ಅವನಿಗೆ ಇಂಟ್ರೆಸ್ಟ್ ಬರೋ ಥರ ಹಾಕ್ಕೊಡೋಣ ಅಂತಂದ್ಬಿಟ್ಟು ಹಾಗೆ ಅದಕ್ಕೆ ಸ್ವಲ್ಪ ಕೊಂಬು ಎಲ್ಲ ಹಾಕಿ ಬೀಟ್ರೋಟ್ ಸಾಗು ಮಾಡಿದ್ದೆ. ಅದಕ್ಕೆ ಕಣ್ಣು, ಕಿವಿ, ಸಾರಿ ಬಾಯಿ ಎಲ್ಲ ಮಾಡಿ ಈ ಥರ ಮಕ್ಳಿಗೆ ಹಿಂಗೆ ಕೊಟ್ಟರೆ ಒಂಥರ ಖುಷಿ ಅಂತ ಅನಿಸುತ್ತೆ. ಹಾಗಾಗಿ ಸೊ ಸಬ್ಸ್ಕ್ರೈಬರ್ ಒಬ್ಬರು ಕೇಳ್ತಾಯಿದ್ರು, ನೀವು ಪುನರ್ವಂಗೆ ಬೆಣ್ಣೆನ ಹೇಗೆ ಕರಗಿಸಿ ಕೊಡ್ತೀರಾ ಅಂತ. ಅದನ್ನು ಇವತ್ತು ತೋರಿಸೋಣ ಅಂತ ಅಂದ್ಕೊಂಡು ಅರಿಶಿಣದ ಎಲೆನ ಕಟ್ ಮಾಡ್ಕೊತಾ ಇದ್ದೀನಿ. ಒಂದು ಎಲೆ ಕಟ್ ಮಾಡಿದೆ, ಅದು ಕೆಳಗಡೆ ಬಿದ್ದೇ ಹೋಯಿತು. ಹಿಂಗೆ ಒಂದು ಅರಿಶಿನ ಯಾರೋ ಕೊಟ್ಟಿದ್ದರು, ಅದನ್ನು ಹಾಕಿದ್ದೆ ಮಣ್ಣೊಳಗಡೆ. ಅದು ಇವಾಗ ಎರಡು ಮೂರು ಗಿಡ ಬಂದಿದೆ. ಅದರಲ್ಲಿ ಒಂದು ಸ್ವಲ್ಪ ಎಲೆನ ಕಟ್ ಮಾಡ್ಕೊಂಡಿದ್ದೀನಿ. ನಾನು ಆ್ಯಕ್ಚುಲಿ ಅರಿಶಿಣದ ಎಲೆ ಹಾಕ್ತಾ ಇರಲಿಲ್ಲ, ಸೊ ಅದನ್ನು ಹಾಕ್ತಾರೆ ಅಂತ ಗೊತ್ತಾಯಿತು, ಗೊತ್ತೇ ಇರಲಿಲ್ಲ ಮುಂಚೆ ಅದನ್ನು ಹಾಕ್ತಾರೆ ಅಂತ. ಹಂಗಾಗಿ ಅದನ್ನು ತೊಗೊಂಡಿದ್ದೀನಿ. ಅದಲ್ಲದೆ ನಾನು ಇನ್ನೂ ಏನೇನು ಹಾಕ್ತೀನಿ ತುಪ್ಪ ಕರಗಿಸೋದಕ್ಕೆ ಅಂತ ಇವತ್ತು ನಿಮಗೆ ತೋರಿಸ್ಕೊಡ್ತೀನಿ ಬನ್ನಿ. ನಾನು ಇಲ್ಲೆಲ್ಲ ಹೇಗೆ ಅಂತಂದರೆ ಇಲ್ಲಿ ನಂದಿನಿ ಡೈರಿಗಳೇ ಇಲ್ಲ. ಬೆಣ್ಣೆ ಬೇಕು ಅಂತಂದರೆ ನಾವು ಮುಂಚಿತವಾಗಿ ಹೇಳಬೇಕು. ಒಂದೊಂದು ಸಲ ಸಿಗುತ್ತೆ, ಒಂದೊಂದು ಸಲ ಸಿಗೋದೇ ಇಲ್ಲ. ಹೇಳಿದ್ರೆ ಒಂದು ಎರಡು ದಿನ ಮುಂಚೆ ಹೇಳಿದ್ರೆ ತರಿಸ್ಕೊಡ್ತಾರೆ. ನಾನು ಯಾವಾಗಲೂ ಬರೀ ಅರ್ಧ ಕೆ ಜಿ ಬೆಣ್ಣೆ ಅಷ್ಟೇ ತೊಗೊತೀನಿ, ಜಾಸ್ತಿ ತೊಗೊಳ್ಳಲ್ಲ. ಯಾಕಂದರೆ ಅಲ್ಲಲ್ಲಲ್ಲೇ ಖಾಲಿ ಆದರೆ ಫ್ರೆಶ್ಶಾಗಿ ಮಾಡ್ಕೊಬೋದು ಅಂತ ಅಂದ್ಬಿಟ್ಟು ಅರ್ಧ ಬರೀ ಅರ್ಧ ಕೆ ಜಿ ಅಷ್ಟೇ ನಾನು ತೊಗೊತೀನಿ. ನನಗೊಂದಿದೆ ಒಂದು ಇಪ್ಪತ್ತು ದಿವಸ ಬರುತ್ತೆ. ಈ ಅರ್ಶಿಣದ ಎಲೆನ ಒಂದ್ಸಲ ನೀಟಾಗಿ ವಾಶ್ ಮಾಡಿಬಿಟ್ಟು.
ಒದ್ದೆ ಎಲ್ಲ ನೀಟಾಗಿ ಒರೆಸಿ ಹಾಕ್ತೀನಿ. ಮತ್ತು ಇದಕ್ಕೆ ಸ್ವಲ್ಪ ಏನದು ನುಗ್ಗೆ ಸೊಪ್ಪು ನುಗ್ಗೆ ಸೊಪ್ಪು ಮತ್ತು ಕರಿಬೇವಿನ ಎಲೆ, ಅಂದರೆ ಇದು ಎಲ್ಲದನ್ನು ಹಾಕಲೇಬೇಕು ಅಂತಿಲ್ಲ. ನನಗೆ ಆ ಟೈಮಲ್ಲಿ ಬೆಣ್ಣೆ ಕರಗಿಸೋ ಟೈಮಲ್ಲಿ ಏನೇನು ಅವೈಲೇಬಲ್ ಇರುತ್ತೆ ಅದು ಹಾಕ್ಕೊತೀನಿ. ಮತ್ತು ಅರಳುಪ್ಪು ಹಾಕ್ತೀನಿ. ಪುಡಿ ಉಪ್ಪು ಹಾಕ್ಕೊಬೋದು, ಬಟ್ ಪುಡಿ ಉಪ್ಪಿಗಿಂತ ಅರಳುಪ್ಪು ಚೆನ್ನಾಗಿರುತ್ತೆ. ಹಾಗಾಗಿ ಒಂದು ಚಿಟಿಕೆ ಅಷ್ಟು ಅರಿಶಿನ. ಕೆಲವರು ತುಪ್ಪದ ಪುಡಿ ಅಂತಲೇ ಮಾಡಿ ಇಟ್ಕೊತಾರೆ, ಬಟ್ ನಾನು ಅದೇನೂ ಮಾಡ್ಕೊಳ್ಳಲ್ಲ. ಈ ಥರ ಮನೇಲಿ ಏನಿರುತ್ತೆ ಅದಷ್ಟು ಹಾಕ್ತೀನಿ. ಮತ್ತು ಒಂದು ಎರಡರಿಂದ ಮೂರು ಕಾಳು ಮೆಣಸನ್ನು ಹಾಕ್ತೀನಿ. ಪುಡಿ ಇದ್ರೂ ಕೂಡ ಹಾಕ್ಕೊಬೋದು. ಇನ್ನು ಕೆಲವರು ವೀಳ್ಯದೆಲೆನ ಹಾಕಿ ತುಪ್ಪ ಕರಗಿಸ್ತಾರೆ. ಈ ಥರ ಒಂದೊಂದು ಕಡೆ ಒಂದೊಂದು ಥರ ಪದ್ಧತಿ ಇರುತ್ತೆ ತುಪ್ಪ ಕರಗಿಸೋದು ವಿಧಾನ. ಸೊ ನಾನು ಈ ಥರ ಮಾಡ್ತೀನಿ. ನಾನು ಇದಿಷ್ಟು ಪ್ರತಿ ಸಲ ನಾನು ಇಷ್ಟು ಹಾಕೇ ಹಾಕ್ತೀನಿ ಅಂತ ಏನಿಲ್ಲ. ಕೆಲವೊಂದು ಸಲ ನನಗೆ ನುಗ್ಗೆ ಸೊಪ್ಪು ಸಿಗಲ್ಲ, ಅಂಥ ಟೈಮ್ಗೆ ನುಗ್ಗೆ ಸೊಪ್ಪು ಹಾಕಲ್ಲ. ಒಂದೊಂದು ಸಲ ಕರಿಬೇವಿನ ಸೊಪ್ಪು ಇರಲ್ಲ, ಆವಾಗ ಎಲ್ಲ ಸ್ಕಿಪ್ ಮಾಡ್ತೀನಿ. ಏನಿರುತ್ತೋ ನಂಗೆ ಏನು ಸಿಗುತ್ತೋ ಅದಷ್ಟನ್ನೇ ನಾನು ಹಾಕಿ ತುಪ್ಪ ಕರಗಿಸ್ಕೊತೀನಿ. ಬಟ್ ಇದೆಲ್ಲ ಐಟಮ್ಸು ಹಾಕಿದಾಗ ಅದರದ್ದು ಸ್ಮೆಲ್ ಒಂಥರ ಚೆನ್ನಾಗಿರುತ್ತೆ. ತುಪ್ಪದ ಪರಿಸ್ಥಿತಿ ನೋಡಿ ನಿಮಗೆ ನಗು ಬಂದರೆ ನಗಬೇಡಿ. ಉರಿ ಫುಲ್ ಕೊಟ್ಬಿಟ್ನಾ, ಯಾವುದೋ ಕಾಲ್ ಬಂತು ಅಂತ ಮಾತಾಡ್ಕೊಂಡು ನಿಂತ್ಕೊಂಬಿಟ್ಟು ಈ ಕಡೆ ನೋಡಲೇ ಇಲ್ಲ, ಅದು ತುಪ್ಪ ಫುಲ್ಲು ಹಿಂಗಾಗೋಯ್ತು. ಏನೋ ಪಾಪ ಏನೋ ಕೇಳಿದ್ದಾರೆ, ತಡಿ ವೀಡಿಯೋ ಮಾಡಿ ತೋರ್ಸೋಣ ಅಂದ್ಕೊಂಡು ಶುರು ಮಾಡಿದೆ. ಎಲ್ಲೋ ತುಪ್ಪಕ್ಕೆ ಬೆಣ್ಣೆಗೆ ತುಪ್ಪಕ್ಕೂ ದೃಷ್ಟಿ ಆಯಿತು ಅಂತ ಅನಿಸುತ್ತೆ. ನೋಡ್ಕೊಳ್ಳೇ ಇಲ್ಲ, ಮರ್ತೇ ಬಿಟ್ಟೆ. ಈ ಥರ ಫುಲ್ಲು ಮರುವು, ಫುಲ್ಲು ಹುರಿ ಬೇರೆ ಕೊಟ್ಬಿಟ್ಟಿದ್ದೀನಿ. ಆಮೇಲೆ ತಿರುಗಿ ನೋಡಿದ್ರೆ ಈ ಥರ ಎಲ್ಲ ಫುಲ್ಲು ಸೀದೋಗ್ಬಿಟ್ಟಿದೆ ತುಪ್ಪ ಎಲ್ಲ.
ತಗೊಂಬಾ ಈ ಕಡೆ ಬಾ, ಇಲ್ಲಿ ಬಾ, ಈ ಕಡೆ ಬಾ, ನಾನು ಕೊಡ್ತೀನಿ ಬಾ ಈ ಕಡೆ ನೀನು ತಗೋ. ಟೈಮ್ ಒಂದು ಗಂಟೆ ಆಗಿದೆ, ಊಟ ಮಾಡಿಸಿ ಮಲಗಿಸ್ಬೇಕು ಇವಾಗ. ಸೊ ನುಗ್ಗೆ ಸೊಪ್ಪು ಮತ್ತು ಹೆಸರು ಕಾಳು ಹಾಕಿ ಪಲ್ಯ ಮಾಡಿದ್ದೆ.
ಬೇಡ.
ಬರೀ ಪಲ್ಯನೇ ತಿನ್ನಿಸ್ಬಿಟ್ಟು ಮಲಗಿಸೋಣ ಅಂದ್ಬಿಟ್ಟು ಪಲ್ಯ ತಿನ್ನಿಸ್ತಾ ಇದ್ದೀನಿ. ಬೇಡ ಬೇಡ ಅಂತಿದ್ದಾನೆ ಇವನು. ತಿನ್ಕೋ, ಶಕ್ತಿ ಮ್ಯಾನ್, ಶಕ್ತಿ ಮ್ಯಾನ್ ಬೇಕು ಅಂತಾನಂತೆ.
ಬೇಕು ಅಂತೀನಿ.
ತಿಂತಿಯಾಗಿದ್ರೆ ಹ್ಞೂ ನಿಂಗೆ ಶಕ್ತಿ ಬಂದರೆ ನೀನು ಆನೆಗೆ ಸ್ನಾನ ಮಾಡ್ಸೋಕೆ ಹೋಗ್ಬೋದು, ಇಲ್ಲಾಂದರೆ ಆಗಲ್ಲ. ತಿಂತೀಯ ಅಲ್ವಾ? ಹ್ಞೂ ಜಾಣ. ಕೊಡು, ನೀರು ಕೊಡು.
ಮತ್ತು ಪುನರ್ವಂಗೆ ಬಿಸಿನೀರು ಇವಾಗಲೂ ಬಿಸಿನೀರು ಕೊಡ್ತೀರಾ ಅಂತ ಎಲ್ಲೋ ಕಮೆಂಟ್ ಮಾಡಿದರು. ಇಲ್ಲ, ನಾನು ಅವನಿಗೆ ತಣ್ಣೀರೇ ಸ್ಟಾರ್ಟ್ ಮಾಡಿಬಿಟ್ಟಿದ್ದೀನಿ. ಸಮ್ಮರಲ್ಲಿ ಶುರು ಮಾಡಿದೆ, ಒಂದು ಎರಡು ತಿಂಗಳಾಯಿತು ಅನಿಸುತ್ತೆ. ಅಜ್ಜಂಪುರಕ್ಕೆ ಬಂದ ಮೇಲೆ ನಾನು ಅವನಿಗೆ ಬಿಸಿ ನೀರನ್ನ ಕ ಸ್ಟಾಪ್ ಮಾಡಿ ತಣ್ಣೀರು ಕುಡ್ಸೋದಕ್ಕೆ ಶುರು ಮಾಡಿದ್ದೀನಿ. ತಣ್ಣೀರು ಕೊಟ್ಟಾಗಿಂದನೂ ಕೂಡ ಅವ್ನಿಗೇನು ಆ ಥರ ಶೀತ ಆಗೋದು, ನೆಗಡಿ ಆಗೋದು, ಕೆಮ್ಮು ಬರೋದು, ಜ್ವರ ಬರೋದು ಆ ಥರ ಎಲ್ಲ ಏನೂ ಆಗಿಲ್ಲ ಅವನಿಗೆ. ಸಮ್ಮರಲ್ಲಿ ಸ್ಟಾರ್ಟ್ ಮಾಡಿದ್ರಿಂದ ಈಗಲೂ ಏನಿಲ್ಲ, ಅವನು ತಣ್ಣೀರೇ ಕುಡಿತಾನೆ.
ಬರೀ ಬಿಸಿ ನೀರೇ ಅಭ್ಯಾಸ ಮಾಡಿಸ್ಬಿಟ್ರೆ ಕಷ್ಟ ಆಗುತ್ತೆ ಮಕ್ಕಳಿಗೆ.
ಇವ್ ನೋಡಿ ಇವನ್ನ ಒಂಬತ್ತುವರೆಗೆದ್ದ, ಒಂಬತ್ತುವರೆಗೆ ಎದ್ಬಿಟ್ಟು ತಿಂಡಿ ತಿಂದ್ಬಿಟ್ಟು ಈ ಚಾಪೆ ಹಾಕ್ಕೊಂಡು ಒಬ್ಬನೇ ಸುಮ್ಮನೆ ಆಟ ಆಡ್ತಾ ಮಲಗಿದ್ದಾನೆ.
ಬಿಸಿ ನೀರು ಆ್ಯಕ್ಚುಲಿ ಒಳ್ಳೆಯದು ಕುಡಿಯೋದು. ಅಂದರೆ ಯಾವಾಗಲೂ ನಾವು ಬಿಸಿನೀರು ಕೊಟ್ಟು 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 ಅಭ್ಯಾಸ ಮಾಡಿಬಿಟ್ರೆ ಅದು ಬೇರೆ ನೀರುಗಳು ಮಕ್ಕಳಿಗೆ ಎಲ್ಲರೂ ಹೊರ್ಗಡೆ ಬೇರೆ ಕಡೆ ಹೋದಾಗ ಯಾವುದಾದ್ರೂ ನೀರು ಕುಡಿದ್ರೆ ಅದು ಅಡ್ಜಸ್ಟ್ ಆಗಲ್ಲ.
ಒಂದೊಂದು ದಿವಸ ಹೀಗೆ, ನಿನ್ನೆ ಮೊನ್ನೆ ಎಲ್ಲ ಸುಮ್ಮನೆ ಹಿಂಸೆ ಕೊಟ್ಬಿಟ್ಟಿದ್ದಾನೆ.
ಒಂಚೂರು ನೀರು ಕುಡಿದ್ರೂ ಶೀತ ಆಗೋದು ಹೀಗೆಲ್ಲ ಆಗುತ್ತೆ.
ಸಮ್ಟೈಮ್ಸ್ ಈ ಥರ ಆಡ್ತಾನೆ, ಇನ್ನೊಂದು ಸ್ವಲ್ಪ ದಿನ ತನ್ನ ಪಾಡಿಗೆ ತಾನು ಆಡ್ತಾ ಇರ್ತಾನೆ.
ಅದಕ್ಕೆ ನಾನು ಸ್ವಲ್ಪ ಅದನ್ನು ತಪ್ಪಿಸೋಣ ಅಂತಂದ್ಬಿಟ್ಟು ಸ್ಟಾರ್ಟಿಂಗು ಒಂದೊಂದು ಸಲ ಬಿಸಿನೀರು ಕೊಡೋದು, ಒಂದು ಸಲ ತಣ್ಣೀರು ಕೊಡೋದು, ಒಂದು ಸಲ ಬಿಸಿನೀರು ಕೊಡೋದು, ಒಂದು ಸಲ ತಣ್ಣೀರು ಕೊಟ್ಟೋದು ಕೊಡೋದು, ಈ ಥರ ಮಾಡ್ಕೊಂಬಂದು ಕೊನೆಗೆ ಫುಲ್ಲು ಬಿಸಿನೀರನ್ನ ಸ್ಟಾಪ್ ಮಾಡಿಬಿಟ್ಟು, ಅಂದರೆ ಬಿಸಿ ಬಿಸಿ ನೀರು ಕೊಡ್ತಿರ್ಲಿಲ್ಲ, ಕಾಯ್ದು ಆರಿಸಿರೋ ನೀರು ಮಾಡಿಟ್ಕೊತಿದ್ದೆ, ಆವಾಗ ಕೊಡ್ತಿದ್ದೆ.
ಯಾರ ಬಗ್ಗೆ ಮಾತಾಡ್ತಿದ್ದೆ ನಾನು? ಯಾರ ಬಗ್ಗೆ ಮಾತಾಡ್ತಿದ್ದೆ? Punarva ಜೊತೆಗಲ್ಲ, ಪುನರ್ವನ್ ಬಗ್ಗೆ ಹೇಳ್ತಾ ಇದ್ದೆ ನಾನು.
ಮತ್ತು ಸ್ಯಾಟರ್ಡೆ ಸಂಡೇ ರಜಾ ಇತ್ತು ಅಂತ ಅಂದ್ಬಿಟ್ಟು ಮಣಿ ಅವ್ರ ಕೊಲೀಗ್ಸ್ ಜೊತೆ ಮಂತ್ರಾಲಯಕ್ಕೆ ಹೋಗಿದ್ದ. ಅಲ್ಲಿಂದ ಬರ್ತಾ ಪುನರ್ವಂಗೋಸ್ಕರ ಈ ಸ್ಲೇಟ್ ತೊಗೊಂಬಂದಿದ್ದ. ಅವ್ನು ಇನ್ನೇನು ಬರ್ತಾನೆ ಬರ್ತಾನೆ ಅಂತ ರಾತ್ರಿ ಹನ್ನೊಂದು ಗಂಟೆ ಹನ್ನೊಂದುವರೆ ಆಯಿತು, ಕಾಯ್ಕೊಂಡು ಕೂತಿದ್ದೆ. ಇವನು ಮಲಗಿಸ್ಕೊಂಡು ತೊಡೆ ಮೇಲೆ ಮಲಗಿಸ್ಕೊಂಡು ಹಂಗೆ ಕೂತಿದ್ದೆ. ತೊಗೊಂಬಂದಿದ್ನಲ್ಲ, ನನಗೆ ಏನಾದರೂ ತಂದರೆ ಅದನ್ನು ತಂದಿದ ತಕ್ಷಣ ನಾನು ಓಪನ್ ಮಾಡಿ ಅದು ನೋಡಿಬಿಡ್ಬೇಕು. ಸೊ ಅದು ಹೆಸರು ಬರೆದು ನಾನು ಚೆಕ್ ಮಾಡ್ಕೊತಿದ್ದೆ. ನಂಗೆ ಇಷ್ಟ ಆಗೋಯ್ತು, ಎಷ್ಟು ಚೆನ್ನಾಗಿದೆ ಇದು ಸ್ಲೇಟು ಅಂತ ಬರೆದು ನೋಡ್ಕೊತಾ ಇದ್ದೆ. ಮಕ್ಳ ಹತ್ರ ಎಷ್ಟೇ ಆಟ ಸಾಮಾನು ಇದ್ದರೂ ಕೂಡ ಅವರು ಹೊಸ ಹೊಸದನ್ನು ಇಂಟ್ರೆಸ್ಟು, ಹೊಸ ಹೊಸ ವಸ್ತುಗಳ ಮೇಲೆ ಆಸಕ್ತಿ ಕೊಡ್ತಾರೆ. ನಾನು ಇದನ್ನು ಗಮನಿಸ್ದಂಗೆ ಇವನು ಹಳೆಯ ವಸ್ತುಗಳನ್ನ ಯಾವುದೂ ಇಷ್ಟ ಇಷ್ಟಪಡ್ತಿಲ್ಲ, ಇವಾಗ ಹೊಸ ವಸ್ತು ಮೇಲೆ ಅವನಿಗೆ ಇಂಟ್ರೆಸ್ಟ್ ಬರುತ್ತೆ. ಓಕೆ ಗಾಯ್ಸ್, ಈ ವ್ಲಾಗ್ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. Thanks for watching.